Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಿ? ಇದು ನನ್ನ ಬರ್ಡೇದು ವಿಡಿಯೋಸ್ ಏನು ಅಪ್ಲೋಡ್ ಮಾಡಿದ್ನಲ್ಲ ಆರವ್ದು, ಅದ್ರ ಕಂಟಿನ್ಯೂಷನ್ ವಿಡಿಯೋಸ್ ಆಗಿರುತ್ತೆ. ಸೊ ಅದು ಬರ್ಡೇ ಎಲ್ಲ ಕಂಪ್ಲೀಟ್ ಆಗಿದ್ದು ನೆಕ್ಸ್ಟ್ ಡೇ ವಿಡಿಯೋ ಇದು. ನಾವು ಸ್ವಲ್ಪ I test ಎಲ್ಲ ಮಾಡಿಸೋದಿತ್ತು ಅಂತ ಹೇಳಿ ಮೋದಿ ಹಾಸ್ಪಿಟಲ್ಗೆ ಹೋಗಿದ್ವಿ ಬ್ಯಾಂಗ್ಳೂರಲ್ಲಿ. ಸೊ ಹಸ್ಬೆಂಡ್ಗೆ ಮತ್ತು ನನಗೆ ಎಲ್ಲ I test ಇತ್ತು. ಸೊ ಅದೆಲ್ಲ ಮಾಡಿಸ್ಕೊಂಡು ಮನೆಗೆ ಬರುವಾಗ ಮಧ್ಯಾಹ್ನ ಆಗಿತ್ತು. ಇನ್ನು ಮಧ್ಯಾಹ್ನದ ಮೇಲೆ ಆಚೆ ಹೋಗೋಣ, ಎಲ್ಲರೂ ರೆಡಿಯಾಗಿ ಅಂದರು ನನ್ನ ತಂಗಿ, ಹಸ್ಬೆಂಡ್ ಇದ್ದವರು ಸಂತು. ಅದಕ್ಕೆ ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ. ಇವಾಗ ಎಲ್ಲಿಗೆ ಹೋಗ್ತಾಯಿದ್ದೀವಿ ನೋಡೋಣ ಬನ್ನಿ. ಎಲ್ಲರೂ ಆಯಿತಾ, ಗಾಡೀಲಿ ಸ್ವಲ್ಪ ಕಷ್ಟನೇ ಆಯಿತು ಎಲ್ಲರೂ, ಆದರೂ ಎಲ್ಲರೂ ರೆಡಿ ಮಾಡ್ಕೊಂಡು ಹೋದ್ವಿ. ಮಕ್ಕಳೇ ಜಾಸ್ತಿ ಇದ್ದರು, ಇಲ್ಲ ಅಂದರೂ 5 ಮೆಂಬರ್ಸ್ ಮಕ್ಕಳೇ ಇದ್ದರು ಆಯಿತಾ. ದೊಡ್ಡೋರು ಒಂದು 5 ಮೆಂಬರ್ಸ್ ಇದ್ವಿ. ಸೊ ಎಲ್ಲರೂ ಸೇರ್ಕೊಂಡು ಹೊರಟಿದ್ದೀವಿ ನೋಡಿ. ನಮ್ಮ ಮಲೆನಾಡಲ್ಲಿ ತುಂಬ ಜಾಸ್ತಿ ಮಳೆ ಇರುತ್ತಲ್ಲ, ಜುಲೈ ಆಗಸ್ಟು ನೆರೆ ಎಲ್ಲ ಬಂದಿರುತ್ತಲ್ಲ, ಆ ಟೈಮಲ್ಲಿ ಇಲ್ಲಿರುವಂಥ ಕ್ಲೈಮೇಟು ಇವಾಗ ಬ್ಯಾಂಗ್ಳೂರಲ್ಲಿದೆ. ಹಾಗೆ ನಾವೆಲ್ಲರೂ ಹೋಗಿದ್ದು ಮಾಲ್ ಆಫ್ ಏಷ್ಯಾಕ್ಕೆ. ಅಲ್ಲಿ ಫುಲ್ ಡೆಕೋರೇಟ್ ಎಲ್ಲ ಆಗಿರುತ್ತೆ. ಕ್ರಿಸ್ಮಸ್ ಅಂದರೆ ಗೊತ್ತಿರುತ್ತಲ್ವ ನಿಮಗೆ, ಅದು ಓಪನಿಂಗು ಏನೋ ಹೇಳಿದ್ರು ಅವರು. ತುಂಬ ದೊಡ್ಡ ಮಾಲು, ಬನ್ನಿ ನೋಡ್ಕೊಂಡು ಬರೋಣ ಅಂತ. ಇನ್ನು ಔಟ್ಸೈಡ್ ಎಲ್ಲ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಹೋಗಬೇಕಾದ್ರೆ ತುಂಬಾ ಟ್ರಾಫಿಕ್ ಇತ್ತು. ಬ್ಯಾಂಗ್ಳೂರು ಟ್ರಾಫಿಕ್ ಅಂದರೆ ನಮಗೊಂಥರ ಸರ್ಪ್ರೈಸಿಂಗೆ, ಯಾಕಂದರೆ ನಮ್ಮೂರಲ್ಲಿ ಇಷ್ಟೆಲ್ಲ ಟ್ರಾಫಿಕ್ ಎಲ್ಲ ಇರಲ್ಲ, ನಾವು ಆರಾಮಾಗಿ ಹೋಗ್ತೀವಿ, ಆರಾಮಾಗಿ ಬಂದುಬಿಡ್ತೀವಲ್ವ. ಸೊ ಇಲ್ಲಿ ಜೊತೇಲಿ ಮಳೆ ಕೂಡ ಬರ್ತಾಯಿತ್ತು, ಕಾಣಿಸ್ತಿರ್ಬೋದು ನಿಮಗೆ. ಮಳೆ ಮತ್ತು ಜೊತೆಗೆ ಚಳಿ ಎಲ್ಲನೂ ಇತ್ತು. ಒಂಥರ ನೆಕ್ಸ್ಟ್ ಲೆವೆಲಲ್ಲಿತ್ತು ಆ ಒಂದು ಕ್ಲೈಮೇಟ್ ಪ್ರೋಸೆಸ್.
ನೆಕ್ಸ್ಟ್ ಇಯರ್ ಇದೆ.
ಇದೇನೆ ಹೈಯೆಸ್ಟ್ ಈಗ.
ಅಲ್ಲಿರೋದಲ್ಲ.
ನಾವು ಒಂದು 3 ಇಯರ್ಸ್ ಬ್ಯಾಕ್ ಬಂದಾಗ ಅಲ್ಲಿ ಕೇಕ್ದೆಲ್ಲ ಮೇಳ ನಡೆಯುತ್ತಲ್ಲ, ಅಲ್ಲಿಗೆ ಹೋಗಿದ್ವಿ. ಬಟ್ ಈ ಸಲ ಇಲ್ಲಿಗೆ ಬಂದಿದ್ದು. ಒಂದು ಸಣ್ಣ ಒಂದು ಹೋಮ್ಲಿ ಫೀಲಿಂಗ್ ಕೊಡೋವಂಥ ಕ್ರಿಸ್ಮಸ್ ಟ್ರೀಸ್ನೆಲ್ಲ ಇಟ್ಬಿಟ್ಟು ಒಂದು ಹೋಮ್ ಮಾಡಿದರು. ಅದರಲ್ಲಿ ಈ ಥರ ಫೋಟೋ ಸೆಷನ್ ಎಲ್ಲ ಇತ್ತು. ಅದಕ್ಕೆ ನಮ್ಮ ಮಕ್ಕಳದೆಲ್ಲ ಫೋಟೋಸ್ ತೆಗೆದ್ವಿ. ತುಂಬಾ ಇಷ್ಟ ಆಯಿತು ನನಗಂತೂ. ಬಟ್ ದೊಡ್ಡವರಿಗೆಲ್ಲ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಈ ಮಕ್ಕಳಾಗಿರ್ಬೋದು ನಾವಾಗಿರ್ಬೋದು, ನಮ್ಮನ್ನೇ ನಾವು ಮರೆತು ಫುಲ್ ಎಂಜಾಯ್ ಮಾಡಿದ್ವಿ ಮಾತ್ರ. ಅಷ್ಟು ಚೆನ್ನಾಗಿ ಅನಿಸ್ತು. ಬಟ್ ವಿಡಿಯೋನ ಅಷ್ಟು ನೀಟಾಗಿ ತುಂಬ ಕ್ಲಿಯರಾಗಿ ಮಾಡ್ಕೊಳಕ್ಕಾಗಲಿಲ್ಲ. ಬಟ್ ಎಷ್ಟಾಗತ್ತೋ ಅಷ್ಟು ಕವರ್ ಮಾಡಿದ್ವಿ. ಪಾಪು ಚಿಕ್ಕವನಿರ್ತಾನೆ, ಸೊ ಮಳೆ ಬೇರೆ ಬರ್ತಾ ಇತ್ತು. ಜೊತೆಗೆ ಹಸ್ಬೆಂಡ್ ಸ್ವಲ್ಪ ಮಾಡಿದ್ರು, ನಾನು ಕೂಡ ಸ್ವಲ್ಪ ಮಾಡಿಕೊಂಡೆ ಅಷ್ಟೇ. ತುಂಬ ಡೀಟೇಲಾಗಿ ಮಾಡಿದ್ರೆ ನಿಮಗೂ ಕೂಡ ಬೋರ್ ಆಗುತ್ತೆ ಅಂದ್ಕೊಂಡು ನಾನು ಅಷ್ಟೊಂದು ಕ್ಲಿಯರಾಗಿ ಮಾಡೋಕ್ಕೆ ಹೋಗಲಿಲ್ಲ. ಸೊ ಬ್ಯಾಂಗ್ಳೂರಲ್ಲಿ ಇರೋರು ಆಲ್ಮೋಸ್ಟ್ ಎಲ್ಲರೂ ಹೋಗಿ ವಿಸಿಟ್ ಮಾಡಿರ್ತೀರಿ. ಸೊ ನಮಗೆ ಸ್ವಲ್ಪ ಸರ್ಪ್ರೈಸಿಂಗ್ ಅಷ್ಟೇ ಇದೆಲ್ಲ. ನೀವೇ ನೋಡ್ತಿರ್ಬೋದು, ಲೈಟಿಂಗ್ಸಿಂದನೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ನೈಟ್ ಹೋಗಿರೋದ್ರಿಂದ ತುಂಬಾ ಕ್ರೌಡ್ ಇತ್ತು. ಕ್ರೌಡ್ ಅಂದರೆ ನಮಗೆ ಓಡಾಡೋಕ್ಕೆ ಕೂಡ ಸ್ಪೇಸ್ ಇರ್ತಿರಲಿಲ್ಲ ಕೆಲವು ಪ್ಲೇಸ್ಗಳಲ್ಲಿ, ಅಷ್ಟೊಂದು ಕ್ರೌಡ್ ಇತ್ತು. ಲೈಟಿಂಗ್ಸ್ ಆಗಿರ್ಬೋದು, ವಾಟರ್ ಡ್ಯಾನ್ಸ್ ಆಗಿರ್ಬೋದು, ಅದೆಲ್ಲ ತುಂಬ ಇತ್ತು. ನಮ್ಮ ಅಮ್ಮನ ಮನೇಲಿರುವಂಥ ಎಲ್ಲ ಮೊಮ್ಮಕ್ಕಳು ಸೇರಿ ಒಂದೇ ಕಡೆ ಸೇರಿದ್ರು.
ಪಾಪು ಇಲ್ಲಿ ಹಾಯ್ ಮಾಡು.
ಕೆಲವು ಒಂದೊಂದು ಸಲ ಒಬ್ಬೊಬ್ಬರು ಮಿಸ್ ಆಗ್ತಿದ್ರು ಆಯಿತಾ. ಈ ಸಲ ಒಂದು ಗ್ರೂಪ್ ಫೋಟೋಕ್ಕೆ ಎಲ್ಲರೂ ಸೇರ್ಕೊಂಡಿದ್ದಾರೆ. ಸೊ ಈ ಲೈಟಿಂಗ್ಸು ಅಷ್ಟೇ, ಎಲ್ಲನೂ ತುಂಬಾ ಚೆನ್ನಾಗಿತ್ತು ಆಯಿತಾ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ, ಗ್ರೂಪ್ ಫೋಟೋಸ್ ಎಲ್ಲ ತೊಗೊಂಡ್ವಿ. So we are very happy ಅಂತಲೇ ಹೇಳ್ಬೋದು. ಇನ್ನು ಒಳಗಡೆ ಹೋದ್ವಿ ಆಯಿತಾ. ಯಪ್ಪ, ಒಳಗಡೆ ಅಂತೂ ಎಷ್ಟು ಚೆನ್ನಾಗಿದೆ ಅಂತ ಅದನ್ನು ನಮಗೆ ವರ್ಣನೆ ಮಾಡೋಕ್ಕೆ ಆಗಲ್ಲ. ಅಷ್ಟು ದೊಡ್ಡದಾಗಿ, ಅಷ್ಟು ಡೆಕೋರೇಟಿವ್ ಆಗಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಇದನ್ನು. ಯಾರ್ದು ಪ್ಲ್ಯಾನಿಂಗೋ ಏನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿತ್ತು. ಬಟ್ ನಮ್ಮೂರಲ್ಲೆಲ್ಲ ನಾವು ಇಷ್ಟಿಷ್ಟು ದೊಡ್ಡ ಮಾಲ್ಗಳೆಲ್ಲ ನೋಡಿರೋದಿಲ್ಲ ಅಲ್ವಾ. ಸೊ ನಾವು ಬೇರೆ ಬೇರೆ ಮಾಲ್ಗಳನ್ನು ನೋಡಿದ್ದೀವಿ, ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ತುಂಬಾ ದೊಡ್ಡದು, ತುಂಬಾ ಯುನಿಕ್ಕಾಗಿದೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನೀವೇ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೇಲಿ ಎಲ್ಲರೂ ಹೋಗಿದ್ವಿ ಅಮ್ಮ ಮನೆಯಿಂದ, ಹಾಗಾಗಿ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು ಇದನ್ನು.
ಪಾಪು ಇಲ್ಲಡ.
ತಗ.
ಇನ್ನು ಹೋಮ್ ಯುಟಿಲಿಟೀಸ್ ಅಂತ ಆ ಒಂದು ಕಂಪಾರ್ಟ್ಮೆಂಟ್ ಅಂತೂ ಸೂಪರಾಗಿತ್ತು. ಅಲ್ಲಿರುವಂಥ ಎಲ್ಲ ಸೋಫಾಸ್ ಆಗಿರ್ಬೋದು, ಡೈನಿಂಗ್ ಟೇಬಲ್ಸು, ಅದು ಅಷ್ಟೇ ತುಂಬ ಯುನೀಕ್ ಆಗಿರೋ ಪ್ರಾಡಕ್ಟ್ಸ್ ಎಲ್ಲ ಇತ್ತು. ನಮ್ಮ ಎಲ್ಲ ರೀತಿ ಬಜೆಟಿಗೂ ಕೂಡ ಅಲ್ಲಿ ಸಿಗುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಇನ್ನು ನೆಕ್ಸ್ಟು ನಾವು ಲೆನ್ಸ್ ಕಾರ್ಟ್ಗೆ ಹೋಗಬೇಕಾಗಿತ್ತು. ನಾವು I test ಎಲ್ಲ ಆಗಿತ್ತಲ್ಲ, ಲೆನ್ಸ್ ಕಾರ್ಟಲ್ಲಿ ನಮಗೆ ಗ್ಲಾಸ್ಗಳನ್ನು ಪರ್ಚೇಸ್ ಮಾಡಬೇಕಾಗಿತ್ತು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇಲ್ಲಿ ನಾವು ಅಡ್ವರ್ಟೈಸ್ಮೆಂಟ್ನಲ್ಲಿ ಮಾತ್ರ ನೋಡಿದ್ವಿ, ಹೇಗಿರುತ್ತೆ ಏನೋ ಅಂದ್ಕೊಂಡಿದ್ವಿ, ಬಟ್ ತುಂಬಾ ಚೆನ್ನಾಗಿತ್ತು. ನಾವು ಒಂದಿಷ್ಟೆಲ್ಲ ಟ್ರಯಲ್ ಎಲ್ಲ ನೋಡಿದ್ವಿ. ಸೊ ನನ್ನ ಹಸ್ಬೆಂಡ್ಗೆ ಒಂದು ಫೈನಲ್ ಮಾಡಿ ಬಂದಿದ್ದೀವಿ. ಇನ್ನೊಂದು 3-4 ಡೇಸಲ್ಲೆಲ್ಲ ಬರುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೇ ರೈಲ್ವೆ ಸ್ಟೇಷನಿಗೆ ಬರ್ತಾ ಇದ್ದೀವಿ, ಯಶವಂತಪುರಕ್ಕೆ. ಅಲ್ಲಿಂದ ನಾವು ನಮ್ಮ ಟ್ರೈನ್ಗೆ ಹೊರಡ್ತಾ ಇದ್ದೀವಿ, ಶಿವಮೊಗ್ಗ ಟ್ರೈನ್ಗೆ. ಇದು ನಮ್ಮ ಬ್ಯಾಂಗ್ಳೂರ್ ಟ್ರಿಪ್ಪು ಎಲ್ಲ ಮುಗಿಸ್ಕೊಂಡು ವಾಪಸ್ ಹೊರಟಿದ್ದೀವಿ ನೋಡಿ. ಇನ್ನು ಎಷ್ಟು ಇವಾಗ ನಮಗೆ ಬೆಳಗ್ಗೆ 8:30ಗೇನೋ ಟ್ರೈನು. ಅಲ್ಲಿಂದ ಹೊರಟ್ರೆ ನಮಗೆ ಮಧ್ಯಾಹ್ನ 2 ಗಂಟೆಗೆ ಅಥವಾ 2:30 ಹಾಗೆ ನಾವು ಶಿವಮೊಗ್ಗ ರೀಚ್ ಆಗ್ತೀವಿ.
ಯಾಕ ನಿಮಗೆ?
ಅಮ್ಮ, ನನ್ನ ಬ್ಯಾಗ್ ಕೆಳಗೆ ಇಟ್ಬಿಡಿ.
ಕೆಳಗೆ ಬರ್ತದೆ ನೀನು ಕುಡ್ಲಿ.
ಮುತ್ಕೊಡು, ಉಮ್ಮ ಕೊಡು, ಉಮ್ಮ ಕೊಡು.
ಒಂದು 2, 2:30 ಹಾಗೆ ಶಿವಮೊಗ್ಗ ರೀಚ್ ಆದ್ವಿ. ಅಲ್ಲಿಂದ ನಾವು ಬಸ್ಸಿಗೆ ಶೃಂಗೇರಿಗೆ ಬಂದ್ವಿ. ಶೃಂಗೇರಿಗೆ ಬರಬೇಕಾದ್ರೆ ಸಂಜೆ ಒಂದು 7:30 ಹಾಗೆಲ್ಲ ಆಗಿತ್ತು. ಸೊ ಅಲ್ಲಿಗೆ ನನ್ನ ಹಸ್ಬೆಂಡಿನ ತಮ್ಮಂದ್ರು ಇಬ್ಬರು ಬಂದು ನಮಗೆ ಪಿಕಪ್ ಮಾಡಿದ್ರು. ಇನ್ನು ಮನೆಗೆ ಬಂದ್ವಿ. ಬರಬೇಕಾದ್ರೆ ಒಂದು ಅಂತೂ ಅರೌಂಡ್ 8 ಓ ಕ್ಲಾಕ್ ಆಗಿತ್ತು. ಇದಾಗಿತ್ತು ನಮ್ಮ ಬ್ಯಾಂಗ್ಳೂರ್ ಟ್ರಿಪ್ ವಿಡಿಯೋ ಆಯಿತಾ. ನನ್ನ ವಿಡಿಯೋ ನೋಡಿರುವಂಥ ನಿಮ್ಮೆಲ್ಲರಿಗೂ thank you so much. ಹಾಗೆ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟಲ್ಲಿ ತಿಳಿಸಿ. Thanks for watching. See you.